ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾವು ಏನು ನಾವೆಲ್ಲ ಅತಿ ಹೆಚ್ಚು ಬಳಸ್ತಾ ಇರ್ತೀವಿ ಬುದ್ಧನ ವಿಗ್ರಹಗಳು ಮತ್ತೆ ಫೋಟೋ ಮತ್ತೆ ಬುದ್ಧನ ಸಾಲುಗಳನ್ನ ನಾವು ನೋಡ್ತಾ ಇರ್ತೀವಿ. ಆ ಬುದ್ಧನ ಬಗ್ಗೆ ನಮ್ಗೆ ಎಷ್ಟು ಗೊತ್ತು? ಬುದ್ಧ ಏನು ಮನುಷ್ಯ ಆರೋಗ್ಯಕರವಾಗಿ ಬದುಕ್ಬೇಕು ಅಂತಂದ್ರೆ, ಸಮಾಧಾನವಾಗಿ ಬದುಕ್ಬೇಕು ಅಂದ್ರೆ ಏನೆಲ್ಲ ಅಂಶಗಳನ್ನ ನಮ್ಮ ಏನು ಜನರಿಗೆ ನೀಡಿದ್ದಾರೆ ಅಂತ ಹಂತ ಹಂತವಾಗಿ ನೋಡೋದ ಸ್ನೇಹಿತರೆ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ನೋಡಿ, ಬುದ್ಧನ ಮೂಲ ತತ್ವಗಳು ನಾಲ್ಕು, ಬುದ್ಧನ ಆರ್ಯ ಸತ್ಯಗಳು ನಾಲ್ಕಿವೆ, ಮತ್ತೆ ಅಷ್ಟಾಂಗ ಮಾರ್ಗ ಎಂಟು ಅಂಶಗಳನ್ನ ನೀಡಿದ್ದಾರೆ. ಇದನ್ನ ನಾವು ಹಂತ ಹಂತವಾಗಿ ತಿಳಿತಾ ಹೋಗೋಣ. ಮೊದಲೇ ಮೊದಲನೇದಾಗಿ ಬುದ್ಧನ ನಾಲ್ಕು ತತ್ವಗಳು ಏನು ಅಂದ್ರೆ, ಸತ್ಯ ಹೇಳಿ, ಸತ್ಯದಿಂದ ಬದುಕ್ರಿ, ಸತ್ಯ ಹೇಳ್ತಾ ಬದುಕ್ರಿ, ಎಲ್ಲ ಕಡೆ ಸತ್ಯವನ್ನ ಅತಿ ಹೆಚ್ಚು ಬಳಸಿ ಅಂತ. ಮತ್ತು ಅಹಿಂಸೆ, ಯಾರನ್ನು ಹಿಂಸಿಸಬೇಡಿ, ಯಾರನ್ನು ದೂಷಿಸಬೇಡಿ, ಯಾರಿಗೂ ಹಿಂಸೆ ಕೊಡಬೇಡಿ ಅಂತ ಹೇಳ್ತಾರೆ. ಮತ್ತೆ ನಾಲ್ಕನೇದಾಗಿ ಬ್ರಹ್ಮಚರ್ಯ ಪಾಲನೆ ಮಾಡೋದು. ಬ್ರಹ್ಮಚರ್ಯ ಪಾಲನೆ ಮಾಡೋದು ಅಂತಂದ್ರೆ ಮದುವೆ ಆಗೋದು, ಮದುವೆ ಆಗದಿರ ಇರೋದು ಅಂತಲ್ಲ. ಬ್ರಹ್ಮಚರ್ಯ ಅಂತಂದ್ರೆ ಏನು, ಸೃಷ್ಟಿಕರ್ತ ಇದ್ದಾನೆ ಬ್ರಹ್ಮ, ನಾವೆಲ್ಲ ಬ್ರಹ್ಮನಿಂದ ಬಂದಿರುವಂತವ್ರಲ್ವಾ, ಆ ಸೃಷ್ಟಿಯನ್ನ ಹುಡ್ಕೋತಾ ಹೋಗಿ ವೈರಾಗ್ಯದಿಂದ ಬದುಕ್ರಿ. ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಬದುಕ್ರಿ, ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಬದುಕ್ರಿ. ಯಾರನ್ನು ದೂಷಿಸ್ತೀರಾ, ಪ್ರಕೃತಿನೆಲ್ಲ ಏನು ನಾಶ ಮಾಡ್ದಿರಾ, ವೈರಾಗ್ಯದಿಂದ ದುಡಿದು ಸ್ವಯಂ ನಮ್ಮ ಇದರಿಂದ ಬದುಕ್ರಿ, ಯಾರ ಹಂಗಲ್ಲೂ ಬದುಕಬೇಡಿ. ಅದನ್ನ ಬ್ರಹ್ಮಚರ್ಯ ಪಾಲನೆ ಅಂತಾರೆ. ಅಂದ್ರೆ ಸತ್ಯವಾಗಿ ಬದುಕೋದನ್ನೇ ಬ್ರಹ್ಮಚರ್ಯ ಪಾಲನೆ ಅಂತ ಹೇಳ್ತಾರೆ. ಆಮೇಲೆ ನಿಮ್ಮೊಳಗ್ ನೀವು ಬ್ರಹ್ಮನಲ್ಲಿ ಚಲಿಸೋದು ಅಂದ್ರೆ ನಿಮ್ಮೊಳಗ್ ನೀವು ಒಳಗಾಗಿ ನಿಮ್ಮೊಳಗ್ ನೀವು ಯಾರು ಅಂತ ತಿಳ್ಕೊಳ್ಳಿ ಅಂತ ಅರ್ಥ ಅದ್ರದ್ದು. ನೋಡಿ, ಕಳ್ಳತನ ಮಾಡದೇ ಇರೋದು, ಕಳ್ಳತನ ಮಾಡಬಾರ್ದು ಅಂತ ಅಂತಾರೆ. ಇದು ಬುದ್ಧನ ತತ್ವಗಳು ನಾಲ್ಕು. ಈಗ ಬುದ್ಧನ ನಾಲ್ಕು ಆರ್ಯ ತತ್ವಗಳು ಅಂತಂದ್ರೆ ಏನ್ ಹೇಳ್ತಾರೆ ಬುದ್ಧರು? ಪ್ರಪಂಚಿಕ ಜೀವನ ಅನ್ನೋದು ದುಃಖಮಯವಾಗಿದೆ, ಪ್ರಪಂಚದಲ್ಲಿ ನೆಮ್ಮದಿ ಇಲ್ಲ, ಇದು ಸತ್ಯ ಅಂತಾರೆ. ಅಂದ್ರೆ ಪ್ರಪಂಚದಲ್ಲಿ ಜೀವನ ಅನ್ನೋದು ದುಃಖದಿಂದ ಕೂಡಿರ್ತದೆ, ಇದು ಸತ್ಯ ಅಲ್ಲ, ಅತಿ ಹೆಚ್ಚು ದುಃಖನೇ ಇಲ್ಲಿ ಸಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಇನ್ನೊಂದು ಹೇಳ್ತಾರೆ, ನಾವೆಲ್ಲ ಅತಿ ಹೆಚ್ಚು ಬಳಸ್ತೀವಿ, ಆಸೆಯೇ ದುಃಖಕ್ಕೆ ಮೂಲ, ಅಳತೆ ಮೀರಿ ಆಸೆ ಪಡಬೇಡಿ, ಅಳತೆ ಮೀರಿ ಆಸೆ ಪಟ್ರೆ ನಮ್ಗೆ ದುಃಖನೇ ತಾನೆ. ನೋಡಿ, ಒಂದು ಉದಾಹರಣೆ ಕೊಡ್ತೀನಿ. ನಾವು ಸಂಪಾದನೆ ಮಾಡ್ತಾ ಇರೋದು ಒಂದ್ ನೂರು ರೂಪಾಯಿ, ಆಸೆ ಬೀಳ್ತಾ ಇರೋ ಸಾವಿರ ರೂಪಾಯಿ ವಸ್ತು, ಆ ಒಂಬೈನೂರು ರೂಪಾಯಿ ಸಾಲ ಮಾಡ್ಬೇಕಾಗುತ್ತಲ್ಲ, ಆ ಸಾಲ ಮಾಡಿದಾಗ ಏನಾಯ್ತದೆ, ದುಃಖ ತಾನಾಗೆ ಬರ್ತತಾನೆ ಅಲ್ವಾ. ನಾವ್ ಅಳತೆ ಮೀರಿ ಆಸೆ ಪಟ್ಟಾಗ ಹೋಗ್ಬಾರ್ದು. ಇದ್ದಿದ್ರಲ್ಲಿ ಬದುಕಿದ್ರೆ ಬುದ್ಧಂಗಿರ್ತಾರೆ, ಇದ್ದಂಗಿದ್ದಂಗೆ ಇಟ್ಟಂಗಿದ್ದಂಗೆ ಬದುಕಿದ್ರೆ ಬುದ್ಧಂಗಿರ್ತೀಯ ಅಂತ ನಾವು ಅನೇಕ ಸಾಲುಗಳನ್ನ ಓದ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಇದು ಸಹ ಅದ್ರಲ್ಲೊಂದು ಏನು ಆಸೆಯೇ ದುಃಖಕ್ಕೆ ಮೂಲ. ನೆಕ್ಸ್ಟ್ ಮೂರನೇದು, ಆಸೆಯನ್ನು ನಿಗ್ರಹಿಸುವುದರಿಂದ ಪುನರ್ಜನ್ಮ ಕಡೆಗೊಳ್ಳಬಹುದು, ಕಡೆಗೊಳಿಸಬಹುದು. ಅಂದ್ರೆ ಆಸೆನ ನೀವು ನಿಗ್ರಹಿಸ್ತಾ ಹೋಯ್ತಾ ಇದ್ರೆ ಇನ್ನೊಂದು ಪುನರ್ಜನ್ಮ ಇದೆ ಅಂತ ಬುದ್ಧನು ಸಹ ಹೇಳಿ ನಂಬ್ತಾರೆ, ಅವರು ಸಹ ಹೇಳಿದ್ದಾರೆ, ಇನ್ನೊಂದ್ ಜನ್ಮ ಇರಲ್ಲಪ್ಪ, ಆಸೆನ ನಿಗ್ರಹಿಸು ಅಂದ್ರೆ ನೀನ್ ಆಸೆ ಪಡೋದ್ನ ಕಟ್ಟಾಕು, ಇದ್ದಿದ್ದಂಗೆ ಇದ್ದಂಗೆ ಬದುಕ್ತಾ ಹೋಗು, ಆಸೆ ಬೀಳಕ್ಕೆ ಹೋಗ್ಬೇಡ, ಏನ್ ಬರುತ್ತೋ ಬಂತು ಬಂತು, ಹೋಯ್ತಾ ಹೋಯ್ತು, ಅಷ್ಟಕ್ಕೆ ನೀನ್ ಸೀಮಿತ ಆಗಿರು ಅಂತಾರೆ. ಆಮೇಲಿಂದ ಆಸೆಯನ್ನು ಕೊನೆ ಕಡೆಗಣಿಸಬೇಕಾದರೆ ಅಷ್ಟಾಂಗ ಎಂಟು ಮಾರ್ಗಗಳನ್ನು ಅನುಸರಿಸು ಅಂತ ಬುದ್ಧನೇ ಹೇಳಿದ್ದಾರೆ. ಎಂಟು ಮಾರ್ಗ ಅದೇನು ಅಂತ ತಿಳಿತಾ ಹೋಗೋಣ ಬನ್ನಿ. ಅಷ್ಟಾಂಗ ಎಂಟು ಮಾರ್ಗಗಳು ಏನು ಅಂದ್ರೆ ಸ್ನೇಹಿತರೆ, ಒಳ್ಳೆಯ ನಂಬಿಕೆ ಅಂದ್ರೆ ಎಲ್ಲರಲ್ಲೂ ಒಳ್ಳೆ ನಂಬಿಕೆ ಇಡು, ಒಳ್ಳೆಯ ಆಲೋಚನೆ ಮಾಡು, ಸದಾ ಒಳ್ಳೆ ಆಲೋಚನೆಗಳನ್ನೇ ಮಾಡ್ತಾ ಇರು, ಒಳ್ಳೆಯ ಮಾತಾಡು. ನೋಡಿ, ಇದು ತುಂಬಾ ಇಂಪಾರ್ಟೆಂಟ್. ಯಾವ್ದಾನ ನಾವು ಕೆಟ್ಟದಾಗ ಮಾತಾಡ್ರೆ ಕೆಟ್ಟದಾಗ ಏನಾದ್ರು ಬಯಸಿರ್ತಾನೆ, ನಮ್ಗೆ ಕೆಟ್ಟದಾಗೋದು. ಒಳ್ಳೆ ಮಾತಾಡು, ಎಲ್ಲರ ಹತ್ರನೂ ಒಳ್ಳೇದನ್ನೇ ಬಯಸು. ಆಮೇಲೆ ಒಳ್ಳೆಯ ನಡತೆ. ನೋಡಿ, ನಮ್ ನಡತೆ ಚೆನ್ನಾಗಿತ್ತು ಅಂತಂದ್ರೆ ಯಾರಿಗೂ ಹಿಂಸೆ ಕೊಡ್ದಂಗೆ, ಯಾರಿಗೂ ದ್ರೋಹ ಮಾಡ್ದಂಗೆ, ಮನೆ ಹಾಳು ಮಾಡ್ದಂಗೆ ಇತ್ತು ಅಂದ್ರೆ ಒಳ್ಳೆಯ ನಡತೆ ತಾನೇ ಅದು. ಎಲ್ಲರಿಗೂ ಪ್ರೀತಿಯಿಂದ ಕಂಡ್ರೆ, ಪ್ರೀತಿಯಿಂದ ಕಳ್ಸಿದ್ರೆ ಎಲ್ಲೂ ಜಗಳನೇ ಆಗಲ್ವಲ್ಲ, ದೇವ್ರಾಗ್ಬಿಡ್ತೀವಿ ನಾವು. ಒಳ್ಳೆ ನಡತೆ ಇಕ್ಕಬೇಕು ಫಸ್ಟ್. ಅದನ್ನೇ ತರ ಹೇಳೋದು, ಒಳ್ಳೆ ಗುಣ ಇರ್ಬೇಕು, ಒಳ್ಳೆ ನಡತೆ ಇರ್ಬೇಕು ಅಂತ. ಅದನ್ನೇ ಸಹ ಬುದ್ಧರು ಹೇಳ್ತಾ ಹೋಗ್ತಾರೆ. ಒಳ್ಳೆಯ ಪ್ರಯತ್ನಗಳನ್ನ ಪಡ್ತಾ ಇರು, ಸುಮ್ನೆ ನಿಂತಿ ನೀರಾಗ್ಬೇಡ. ಜೀವನದಲ್ಲಿ ಏನಾರ ಒಂದ್ ಸೋತ್ರೆ ಅಲ್ಲಿಗೆ ನಿಲ್ಲಿಸ್ಬೇಡ ನಿನ್ ಜೀವನನ. ಒಳ್ಳೆ ಪ್ರಯತ್ನ ಪಡ್ತಾನೆ ಇರು, ಗೆಲ್ಲೋವರೆಗೂ ಪಡ್ತಾನೆ ಇರು, ಪಡ್ತಾ ಇರು, ಮುಂದೆ ಸಾಕ್ತಾನೆ ಇರು, ಪ್ರಯತ್ನ ಪಡೋದು ನಿಲ್ಲಿಸ್ಬೇಡ ಅಂತ ಹೇಳ್ತಾರೆ. ಆಮೇಲೆ ಒಳ್ಳೆಯ ಧ್ಯಾನ, ಒಳ್ಳೆಯ ಧ್ಯಾನ ಮಾಡು ಅಂತಂದ್ರೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಬೇಕು. ಧ್ಯಾನ ಮಾಡೋದು ಅಂತಂದ್ರೆ ಸುಮ್ನೆ ಕಣ್ಮುಚ್ಕೊಂಡು ಒಂದೇನೋ ಮಂತ್ರ ಹೇಳೋದು ಅಥವಾ ಏನೋ ಒಂದ್ ಮಾಡ್ತಾ ಇರೋದು ಅಲ್ಲ. ಅಕಸ್ಮಾತ್ ಈ ದುಡ್ಡು ಕಾಸೆಲ್ಲ ಕೊಟ್ಬಿಟ್ಟು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಆನ್ಲೈನ್ ಅಲ್ಲಿ ಕೋರ್ಸ್ ತಗೊಂತೀರಲ್ಲ, ಆ ತರ ಅಲ್ಲ ಧ್ಯಾನ ಅಂತಂದ್ರೆ. ಧ್ಯಾನ ಅಂತಂದ್ರೆ ಭಗವಂತಂಗೆ ನಿಮ್ಮನ್ನ ದಾನ ಮಾಡೋದು ಅಂತ ಅರ್ಥ. ಧ್ಯಾನ ಪದದ ಅರ್ಥ ನಿಮ್ಮನ್ನೇ ಭಗವಂತನಿಗೆ ದಾನ ಮಾಡೋದು ಅಂತ ಅರ್ಥ. ಧ್ಯಾನ ಅಂತಂದ್ರೆ ನಿಮ್ಮೊಳಗೆ ನೀವು ಕಾಣೋದು, ನಿಮ್ಮೊಳಗೆ ನೀವು ನಿಮ್ಮನ್ನ ನೋಡೋದು ಅಂತ ಅರ್ಥ. ಮುಂದಿನ ದಿನಗಳಲ್ಲಿ ಖಂಡಿತ ಈ ಧ್ಯಾನ ಮಾಡೋದೇನು ಅಂತ ಅಂದ್ಬಿಟ್ಟು ಇದೇ ವಾಹಿನಿಲಿ ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ, ಅದನ್ನ ಸದ್ಯದಲ್ಲೇ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧ್ಯಾನ ಅಂತಂದ್ರೆ ಭಗವಂತನಿಗೆ ನಿಮ್ಮನ್ನ ದಾನ ಮಾಡೋದು ಅಂತ ಅರ್ಥ. ನೀವ್ ಎಲ್ಲೂ ಸಹ ದುಡ್ಡು ಕೊಟ್ಟು ಮೋಸ ಹೋಗ್ಬೇಡಿ, ಆ ಇದನ್ನ ಹೇಳ್ಕೊಡ್ತೀವಿ ಇದನ್ನ ಹೇಳ್ಕೊಡ್ತೀವಿ ಅಂತ ಹೋಗ್ಬೇಡಿ. ಬುದ್ಧ ಹೇಳಿದಾನೆ, ಧ್ಯಾನ ಮಾಡು ಅಂತಾರೆ ನಿಮ್ಮನ್ನೇ ಭಗವಂತನ ದಾನ ಮಾಡೋದು, ನಿಮ್ಮೊಳಗ್ ನೀವ್ ಆಗೋದು ಅಂತ. ಅದು ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ. ಒಳ್ಳೆಯ ಜೀವನೋಪಾಯ ನೋಡಿ, ಒಳ್ಳೆಯ ಜೀವನೋಪಾಯ ಅಂತಂದ್ರೆ ಕುಡಿಬ್ಯಾಡ್ದು, ಸೇದ್ಬ್ಯಾಡ್ದು ಅಲ್ವಾ, ದುಶ್ಚಟಗಳು ದಾಸರಾಗ್ಬಾರ್ದು, ಒಳ್ಳೆ ಜೀವನ ಸಂಸಾರ ನಡೆಸ್ಬೇಕು, ಆರೋಗ್ಯಕರವಾದ ವಾತಾವರಣ ಇಕ್ಕೊಬೇಕು ಮನೆಯಲ್ಲಿ, ಒಳ್ಳೆಯ ಪ್ರಶಾಂತವಾಗಿರುವಂತ ವಾತಾವರಣ ನಿರ್ಮಿಸ್ಕೊಂಡು ಎಲ್ಲರೊಳಗೆ ಒಂದಾಗಿ ಬದುಕೊಂತ ಹೋಗ್ಬೇಕು. ಅವಾಗ ಜೀವನೋಪಾಯ ಚೆನ್ನಾಗಿರ್ತದೆ. ನೋಡಿ, ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಮನ್ಸಿರ್ಬೇಕು. ಎಲ್ಲರ ಎಲ್ಲಾ ಪ್ರಾಣಿ ಪಕ್ಷಿಗಳ ಮೇಲೂ ಒಳ್ಳೆಯ ಮನ್ಸಿರ್ಬೇಕು, ಎಲ್ಲರನ್ನು ಪ್ರೀತಿಸ್ತಾ ಇರ್ಬೇಕು, ಎಲ್ಲರೂ ಗೌರವಿಸ್ತಾ ಇರ್ಬೇಕು, ಒಳ್ಳೆ ಮನಸ್ಥಿತಿ ಇರ್ಬೇಕು. ಒಳ್ಳೆ ಮನ್ಸಿದ್ರೆ ನೋಡಿ ನಮ್ಗೆ ಅತಿ ಹೆಚ್ಚು ಪ್ರಶಾಂತತೆ ಸಿಗುತ್ತೆ. ಈ ಎಂಟು ಸೂತ್ರಗಳನ್ನ ಅಳವಡಿಸ್ಕೊಬೇಕಪ್ಪ. ಅವಾಗ ನೀನು ಇನ್ನೊಂದ್ ಜನ್ಮ ಇರ್ತದಲ್ಲ, ಆ ಜನ್ಮ ನಿನ್ಗೆ ಬರ್ದಿರ ಹೋಗ್ದ್ರು ಹೋಗ್ಬೋದು, ನಿನ್ನಲ್ಲಿ ಶಾಂತಿ ಇರ್ತದೆ, ನಿನ್ನಲ್ಲಿ ನೆಮ್ಮದಿ ಇರ್ತದೆ, ನಿನ್ನಲ್ಲಿ ಯಾವಾಗೂ ಸಮಾಧಾನವಾಗಿರ್ತೀಯ. ಅದನ್ನೇ ಹೇಳೋದು ಬ ಬುದ್ಧನ ಏನು ನಾವು ಏನ್ ಮಾಡ್ತೀವಿ, ಬುದ್ಧನ ಬರೇ ಫೋಟೋದಲ್ಲಿ ಹಾಕೋದಕ್ಕೆ, ಗೊಂಬೆ ಯಾರಿಗಾನ ಗಿಫ್ಟ್ ಕೊಡೋದಕ್ಕೆ ಪೀಸ್ಫುಲ್ ಆಗಿರ್ಲಿ ಮನೆ, ಪೀಸ್ಫುಲ್ ಆಗಿರ್ಲಿ ಅಂದ್ರೆ ಅಲ್ಲೆಲ್ಲ ಬುದ್ಧನ್ ಪೂಜೆ ಮಾಡೋದ್ರಿಂದ, ಬುದ್ಧನ ಫೋಟೋ ಇಕ್ಕೋದ್ರಿಂದ ಪೀಸ್ಫುಲ್ ಇರಲ್ಲ. ನಿಮ್ಮೊಳಗ್ ನೀವು ಪೀಸ್ಫುಲ್ ಆಗಿರ್ಬೇಕು. ನೀವು ಇದನ್ನೆಲ್ಲ ಎಂಟು ಏನು ಹೇಳ್ದ ಇದನ್ನೆಲ್ಲ ಅಳವಡಿಸ್ಕೊಬೇಕು. ಏನು ನಂಬಿಕೆ, ಆಲೋಚನೆ, ಮಾತು, ನಡತೆ, ಪ್ರಯತ್ನ, ಧ್ಯಾನ, ಜೀವನೋಪಾಯ, ಮನಸ್ಥಿತಿ, ಈ ಎಂಟು ಅಂಶಗಳನ್ನ ನೀವು ಅಳವಡಿಸ್ಕೊಂಡಾಗ ನೀವು ತುಂಬಾ ಅದ್ಭುತವಾಗಿ ಮುಂದಿನ ಬದುಕಿನಲ್ಲಿ ನೀವು ಸಮಾಧಾನವಾಗಿ ಇರ್ತೀರಾ. ನೋಡಿ, ಅಷ್ಟಲ್ಲದೆ ನೆಕ್ಸ್ಟ್ ಏನ್ ಮಾಡಿದ್ದಾರೆ ಬುದ್ಧರು, ಒಂದು ಮೂರು ಪುಸ್ತಕಗಳು ಅವ್ರದ್ದಿದೆ. ವಿನಯ ಪೀಠಿಕಾ, ಬುದ್ಧ ಪೀಠಿಕಾ, ಅಭಿಮ ಅಭಿಧಮ್ಮ ಪೀಠಿಕಾ ಅಂತ. ಈ ಮೂರು ಪುಸ್ತಕಗಳನ್ನು ಸಹ ನೀವು ಖರೀದಿ ಮಾಡಿ, ಎಲ್ಲಾ ಭಾಷೆನಲ್ಲೂ ಸಿಗುತ್ತೆ. ಇದನ್ನು ನೀವು ಅಧ್ಯಯನ ಮಾಡೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ನೀವು ಬುದ್ಧನನ್ನ ತಿಳ್ಕೊಬೋದು. ಅತಿ ಹೆಚ್ಚು ತಿಳ್ಕೊಳ್ದೇ ಇದ್ರು ಬೇಸಿಕ್ ಏನಿದೆ ಅದನ್ನ ತಿಳ್ಕೊಬೋದು. ನಾವು ಅಧ್ಯಯನ ಮಾಡಿದ್ರೆ ತಾನೆ. ಅತಿ ಹೆಚ್ಚು ನಾವ್ ಎಲ್ಲಾ ದೇವ್ರುಗಳ್ನು ಬರೇ ಅವ್ರ ಹೇಳೋ ಮಾತುಗಳನ್ನ ನಾವು ಅನುಸರಿಸೋದಿಲ್ಲ, ಅವ್ರನ್ನ ಪೂಜೆ ಮಾಡೋದಕ್ಕೆ ಇಕ್ಕೊಂಡ್ಬಿಟ್ಟಿದೀವಿ. ಅದನ್ನ ನಮ್ಮ ದೊಡ್ಡ ತಪ್ಪಾಗಿರೋದೇ ನಮ್ ದುರಂತ ಅದೇನೆ. ನಾವು ಒಂದೊಂದೊಂದೊಂದು ಸಣ್ಣ ಸಣ್ಣದಾಗ ತಿಳ್ಕೊಬೇಕು. ಏನ್ ಬರೇ ಅವ್ರ ಬಗ್ಗೆ ಇವ್ರ ಬಗ್ಗೆ ನಾಯಕರುಗಳ ಬಗ್ಗೆ ಈ ಸಿನಿಮಾ ನಟ ನಟರ ಬಗ್ಗೆ ಬಗ್ಗೆನೇ ತಿಳ್ಕೊಳ್ಳೋದ್ರಲ್ಲಿ ನಮ್ಮ ಯುವಕ ಯುವಕ ಶಕ್ತಿಗಳೆಲ್ಲ ಮುಳುಗೋಗ್ಬಿಟ್ಟಿದೆ. ನಮ್ಮ ಸಾಧು ಸಂತರುಗಳು, ನಮ್ಮ ಹಿರಿಯರುಗಳ ಬಗ್ಗೆ ತಿಳ್ಕೊಳ್ಬೇಕು. ತಿಳ್ಕೊಂಡಾಗ ಮಾತ್ರ ನಮ್ಮ ಬದುಕಿನಲ್ಲಿ ಬದಲಾಗಿ ಸಾಧ್ಯ. ನೋಡಿ, ಎರಡೂವರೆ ಸಾವಿರ ವರ್ಷಕ್ಕೆ ಮುಂಚೆನೆ ಎಂತ ಅದ್ಭುತವಾದ ಸಾಲುಗಳನ್ನ ನಮ್ಗೆ ನೀಡ್ಕೊಟ್ಟು ಹೋಗಿದ್ದಾರೆ. ನೋಡಿ, ಈ ಬುದ್ಧರ ಈ ಜನಸಂಖ್ಯೆ ಇರೋದು ಭಾರತ ದೇಶದಲ್ಲಿ ಹೆಚ್ಚು ಕಮ್ಮಿ ಒಂದ್ ಎಂಬತ್ತೈದು ಲಕ್ಷದಿಂದ ತೊಂಬತ್ತು ಲಕ್ಷ ಆಸ್ಪಾಸು. ಅದು ಬಿಟ್ಟು ಇಡೀ ಪ್ರಪಂಚದಲ್ಲೇ ನಾಲ್ಕನೇ ದೊಡ್ಡ ಧರ್ಮವಾಗಿದೆ ಇದು. ಆನಂತರ ಇದು ಎಷ್ಟು ದೇಶದಲ್ಲಿ ಪ್ರಚಲಿತ ಆಗಿದೆ ಬುದ್ಧ ಧರ್ಮ ಅಂತಂದ್ರೆ China, Tibet, Myanmar, Bhutan, Sri Lanka, Afghanistan, Indonesia, Malaysia, Cambodia, Thailand ಈ ತರ ಮುಂತಾದ ದೇಶಗಳಲ್ಲಿ ಅತಿ ಹೆಚ್ಚು ಬುದ್ಧನ ಪಸರಿಕೆ ಆಗಿದೆ. ನೋಡಿ, ಈ ಬುದ್ಧನ ಇದೇನು ಸಿದ್ಧಾಂತ ಏನಿದೆ, ಮಾಂಸಾಹಾರ ತಿನ್ಬೋದು, ಯಾವುದೇ ಜಾತಿ ಧರ್ಮಗಳಿಲ್ಲ ಇದ್ರಲ್ಲಿ, ಯಾವುದಕ್ಕೂ ಅವರು ಒಂಟ್ಕೊಂಡಂಗಿಲ್ಲ, ಯಾವ ಪೂಜೆ ಗೀಜೆ ಏನೂ ಇಲ್ಲ. ನಿಮ್ಮನ್ನೇ ನೀವು ಧ್ಯಾನ ಮಾಡೋದು, ನಿಮ್ಮನ್ನೇ ನೀವು ಗೌರವಿಸ್ಕೊಳ್ಳೋದು. ಅದಕ್ಕೆ ಈ ನದಿ ನೀರು, ಮಳೆ ನೀರು ಯಾವ ರೀತಿ ಪರಿಶುದ್ಧವಾಗಿ ಎಲ್ಲಾ ಕಡೆ ಹರಡಿದೆ, ಆ ತರ ಈ ಬುದ್ಧ ಧರ್ಮ ಅನೇಕ ಕಡೆ ಹರಡಿದೆ. ಎರಡೂವರೆ ಸಾವಿರ ವರ್ಷಕ್ಕೆ ಮುಂಚೆ ನಮ್ಮ ಅಶೋಕನ ಕಾಲದಲ್ಲಿ ಅತಿ ಹೆಚ್ಚು ಪಸರಿತಿತ್ತು. ಅನೇಕ ಬೇರೆ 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 ಏರಿಕೆಗಳಾದಂಗೆ ನೆನ್ನೆ ಹೇಳಿದಲ್ಲ ನಿಮ್ಗೆ ನಾನು, ಒಂದು ಯಾವ ರೀತಿ ಜಾತಿ ಧರ್ಮಗಳು ಉತ್ಪತ್ತಿ ಆಯ್ತು ಅಂತ. ಅದರಲ್ಲಿ ಅತಿ ಹೆಚ್ಚು ಇದ್ದಿದ್ದೆ ಆಗಿನ ಕಾಲದಲ್ಲಿ ಬುದ್ಧನ ದೇವಾಲಯಗಳು, ಬುದ್ಧಂದೇ ಎಲ್ಲಾನು ಸಹ ಇದ್ದಿದ್ದು. ಅನೇಕ ಬೇರೆಯವರ ಆಗಮದಿಂದ ಅವೆಲ್ಲ ನಮ್ಮ ಭಾರತ ದೇಶದಲ್ಲೂ ಸಹ ನಶಿಸಿ ನಶಿಸಿ ಹೋಯ್ತು. ಇವತ್ತೊಂದ್ ದಿನ ಒಂದು ಎಂಬತ್ತೈದು ಲಕ್ಷದಿಂದ ತೊಂಬತ್ತು ಲಕ್ಷ ಜನ ಆಸುಪಾಸು ಬುದ್ಧಿಸಂ ಇದೆ ಇದರಲ್ಲಿ. ನೋಡಿ, ಇಷ್ಟ ಹೇಳ್ದೆ ಬುದ್ಧರು ಸುಮ್ನಾಗಲ್ಲ, ನಮ್ಗೆ ಒಳ್ಳೊಳ್ಳೆ ಮಾತುಗಳನ್ನ ಬರಹಗಳನ್ನ ನೀಡಿದ್ದಾರೆ. ಅದ್ರಲ್ಲಿ ಒಂದೆರಡು ಹೇಳ್ತೀನಿ ನೋಡಿ. ನೀನ್ ಮನುಷ್ಯ ಆದವನು ಭೂತಕಾಲದ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀಯ ಕಣಪ್ಪ, ಅಂದ್ರೆ ಕಳೆದೋಗಿರೋದು, ಇಲ್ಲಾಂದ್ರೆ ಭವಿಷ್ಯ ನಾಳೆ ಆಗೋದನ್ನ ಯೋಚನೆ ಮಾಡ್ತಾ ಇರ್ತೀಯ. ಅವೆರಡು ಮಾಡೋದ್ರಿಂದ ನಿನ್ ತಪ್ಪು. ಈಗ ಏನಿದೆ ಈ ಸತ್ಯ, ಇವತ್ತೊಂದ್ ದಿನ ನೀನ್ ಬದುಕೋದೆ ಸತ್ಯಪ್ಪ, ಸತ್ಯದಲ್ಲಿ ಬದುಕು ಅಂತ ಹೇಳ್ತಾರೆ. ಅದಲ್ದಿರ ತನಗೆ ಒಂದು ದಿನ ಸಾವಿದೆ ಅಂತ ಅಂದ್ಕೊಳ್ಳುವ ವ್ಯಕ್ತಿ ಮತ್ತೊಬ್ಬರಿಗೆ ಎಂದಿಗೂ ತೊಂದರೆ ಕೊಡುವುದಿಲ್ಲ. ನೋಡಿ, ನಮಗ್ ನಾವು ಸಾವಿದೆ ಅಂತ ನಮ್ಗೆ ಗೊತ್ತಾಯ್ತು ಅಂತಂದ್ಮೇಲೆ ನಾವ್ ಇನ್ನೊಬ್ರು ಮನೆ ಮಾಡ ಹಾಳ್ ಮಾಡಕ್ ಹೋಯ್ತೀವ, ಒಬ್ರು ತೊಂದರೆ ಕೊಡಕ್ ಹೋಗ್ತೀವ, ಒಬ್ರು ಕುಟುಂಬ ಹಾಳ್ ಮಾಡಕ್ ಹೋಯ್ತೀವ? ಇದು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಇರೋಷ್ಟ್ ಕಾಲ ಎಲ್ಲರ ಜೊತೆ ಪ್ರೀತಿಯಿಂದ, ಶಾಂತಿಯಿಂದ, ವಿಶ್ವಾಸದಿಂದ ಸತ್ಯ ಹೇಳ್ತಾ ಎಲ್ಲರೊಂದು ಬದುಕ್ಬೇಕು ಅಂತ ಎರಡು ಸಾಲಲ್ಲಿ ಹೇಳ್ಬಿಟ್ಟು ಹೋಗಿದ್ದಾರೆ. ನಾವ್ ಅದನ್ನೆಲ್ಲ ಓದ್ತೀವಿ, ಯಾರಿಗೂ ಇದೆಲ್ಲ ಏನ್ ಗೊತ್ತಿಲ್ದೇ ಇರೋದೇನಿಲ್ಲ, ಆದ್ರೆ ನಾವ್ ಅನುಸರಿಸಲ್ಲ. ಅನುಸರಿಸದೇ ಇರೋದೇ ಈ ದೊಡ್ಡ ದುರಂತಕ್ಕೆ ಕಾರಣ ಸ್ನೇಹಿತರೆ.
ನೋಡಿ, ನಾವು ಬುದ್ಧನ ಮಂತ್ರ ಹೇಳ್ತೀವಿ, ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ ಅಂತ ಈ ಬುಲ್ಲನ ಬುದ್ಧನ ಮೂರು ಮಂತ್ರಗಳನ್ನು ಸಹ ನಾವು ಪಠಿಸ್ತಾ ಇರ್ತೀವಿ. ಇದನ್ನೆಲ್ಲ ನಮ್ಮ ಶಾಲೆಗಳಲ್ಲೂ ಸಹ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ನಾವು ಈ ಬುದ್ಧ ಎರಡೂವರೆ ಸಾವಿರ ವರ್ಷದ ಮುಂಚೆ ಇದ್ರು. ಆಮೇಲೆ ಅನಂತರ ನಮಗೆ ಬಂದಿದ್ದೇ ಈ ಬುದ್ಧನ ಏನ್ ಆಲೋಚನೆಗಳು ನಮ್ಗೆ ಅತಿ ಹೆಚ್ಚು ಪಸರಸ್ ತಂದಿದ್ದೆ ನಮ್ಮ ಬಸವಣ್ಣನವರು. ಎಂಟು ವರ್ಷ ಹುಡುಗರಾಗಿರ್ತಾರೆ ಬುದ್ಧ, ಇದು ನಮ್ಮ ಬಸವಣ್ಣನವರು. ಅವ್ರಿಗೊಂದು ಪ್ರಶ್ನೆ ಬರುತ್ತೆ. ಅವರ ಅವ್ರ ಬ್ರಾಹ್ಮಣ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿರ್ತಾರೆ. ಅವ್ರ ಮನೆಯಲ್ಲಿ ಏನು ಜನ್ವಾರ ಬದಲಾಯಿಸ್ತಾರೆ, ಉಪನಯನ ಮಾಡ್ತಾರೆ. ನಮ್ಮ ಅಕ್ಕ ನನ್ಕಿನ್ನ ದೊಡ್ಡವಳು, ಅವಳಿಗೆ ಜನ್ವಾರ ಹಾಕ್ರಿ, ಅವಳಿಗೂ ಉಪನಯನ ಕೊಡಿ ಅಂದಾಗ, ಇಲ್ಲಪ್ಪ ಮನೇಲಿ ಗಂಡು ಹುಡುಗ ಮಾತ್ರ ಕೊಡೋದು ಅಂತ ಅವ್ರ ಪ್ರಶ್ನೆ ಉತ್ಪತ್ತಿ ಆಗುತ್ತೆ. ಅಂದು ಅವ್ರು ಮನೆ ತೋರ್ದು ಹೋದಾಗ ಪ್ರಶ್ನೆ ಉತ್ಪತ್ತಿ ಮಾಡ್ಕೊಬೇಕು. ಯಾರಾನ ಏನಾರ ಒಂದ್ ಹೇಳಿದ್ರೆ ಮೂಢನಂಬಿಕೆ, ಅದ್ರೊಂದೇ ಏನಿದೆ ಪ್ರಶ್ನೆ ಅಂತ ಉತ್ಪತ್ತಿ ಆಗ್ಬೇಕು. ಅವಾಗೇನೆ ಸಹ ಆ ಆಲೋಚನೆಗಳು ಬಂದಾಗೇನೆ ಪ್ರಶ್ನೆ ಮನುಷ್ಯನಲ್ಲಿ, ನಾನ್ ಯಾರು, ನಾನ್ ಎಂತಕ್ಕೆ ಇಲ್ಲಿ ಹುಟ್ಟಿದೀನಿ ಅಂತ ಅಂದ್ಬಿಟ್ಟು ಪ್ರಶ್ನೆ ಉತ್ಪತ್ತಿ ಆಗ್ಬೇಕು. ನೋಡಿ, ನಮ್ಗೆ ಸ್ಕೂಲ್ ಪಾಠಗಳಲ್ಲಿ ಬುದ್ಧನ ಬಗ್ಗೆ ಹೇಳಿದ್ರು. ಏನು, ರಾಜ ಬೀದಿಯಲ್ಲಿ ಬಂದ ಅವನು ಬಂದಾಗ ಒಬ್ಬ ರೋಗಿಯನ್ನ ಒಬ್ಬ ಒಬ್ಬ ರೋಗಿನ ನೋಡ್ದ, ಒಬ್ಬ ವಯಸ್ಸಾದ ವೃದ್ಧನನ್ನ ನೋಡ್ದ, ನಂತರ ಒಂದು ಶವವನ್ನು ನೋಡ್ದ, ಒಬ್ಬ ಸನ್ಯಾಸಿಯನ್ನ ನೋಡ್ದ. ಅವನು ಅದನ್ನೆಲ್ಲ ತೊರೆದು ಇದ್ರೊಳಗಿರೋ ಮನುಷ್ಯನ ಜೀವನ ಇಷ್ಟೇನಾ, ಇಷ್ಟಕ್ಕೆ ಮುಗ್ದೋಯ್ತಾ ಅಂತ ಅಂದ್ಬಿಟ್ಟು ಆ ಮನುಷ್ಯನ ಜನ್ಮನ ಏನು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷದ ಕಾಲ ಹುಡ್ಕೊಂತ ಹೋದಾಗ ಅವನು ಬರೆದಂತ ಕೊಟ್ಟಂತ ಸತ್ಯಗಳು ಇವತ್ತು ಇಷ್ಟು ನೀ ಇಷ್ಟು ನಮ್ಮ ತಲುಪಿದೆ. ಅಂದ್ರೆ ಪ್ರತಿಯೊಂದು ಪ್ರಶ್ನೆ ಉತ್ಪತ್ತಿ ಆಗ್ಬೇಕು. ನೋಡಿ, ರಾಮಕೃಷ್ಣ ಪರಮಹಂಸ ಹತ್ರ ದೇವ್ರಿದಾನ ದೇವ್ರಿದಾನ ಅಂತ ಅಂದ್ಬಿಟ್ಟು ವಿವೇಕಾನಂದರು ಹೋಗಿ ಕೇಳ್ತಾ ಇದ್ರು. ಹೌದಪ್ಪ ದೇವ್ರಿದಾನೆ, ನೀನು ಅದನ್ನ ನೋಡೋದಕ್ಕೆ ಸಿದ್ಧ ಇದ್ಯಾ ಅಂತ ಪ್ರಶ್ನೆ ಕೇಳಿದ್ರು. ಆಯ್ತು, ನಾನು ನೋಡಕ್ ರೆಡಿ ಇದ್ದೀನಿ ಅಂತಂದ್ರು ವಿವೇಕಾನಂದರು. ಅವ್ರಿಗೆ ಗುರುವಿಂದ ಉಪದೇಶ ಆಯ್ತು. ಅವರಲ್ಲಿ ದೇವ್ರೇನಿದ್ದಾನೆ, ಎಲ್ಲಿದ್ದಾನೆ ಅಂತ ಬ್ರಹ್ಮನಲ್ಲಿರುವ ದೇವ್ರು ಅವರಲ್ಲಿ ಕಂಡ್ರು. ಅದಕ್ಕೆ ಅವತ್ತು ಹೇಳಿದಂತ ವಿವೇಕಾನಂದರ ಮಾತುಗಳು ಇವತ್ತು ಸಹ ನಾವೆಲ್ಲ ಪಾಲಿಸ್ತಾ ಇದೀವಿ. ನೋಡಿ, ಇಷ್ಟೊಂದು ಸತ್ಯ ಇದೆ ಇದ್ರೊಳಗಡೆ. ನಾವು ಬುದ್ಧನನ್ನು ಏನ್ ಆರಾಧಿಸೋಣ, ಬಸವಣ್ಣನನ್ನು ಆರಾಧಿಸೋಣ, ಎಲ್ಲ ಮಹಮ್ಮದ್ ಪೈಗಂಬರ್ ಆರಾಧಿಸೋಣ, ಯೇಸು ಕ್ರಿಸ್ತನ ಆರಾಧಿಸೋಣ, ಎಲ್ಲರೂ ಆರಾಧಿಸೋಣ. ಅವರ ಮಾತುಗಳನ್ನ ತಗೊಳ್ಳೋಣ, ಭಗವದ್ಗೀತೆಯಲ್ಲಿರೋ ಮಾತುಗಳನ್ನ ತಗೊಳ್ಳೋಣ, ಎಲ್ಲ ಧರ್ಮದಲ್ಲಿರೋ ಒಳ್ಳೆ ಮಾತುಗಳನ್ನೆಲ್ಲ ತಗೊಳ್ಳೋದ, ನಾವು ಅಳವಡಿಸ್ಕೊಳ್ಳೋಣ. ಅದೆಲ್ಲ ನಮ್ ಹಿರಿಯರು ನೀಡಿರುತ್ತೆ. ನಾವು ಮನುಷ್ಯ ಶಾಂತಿಯಾಗಿ ಬದುಕ್ಬೇಕು, ಮನುಷ್ಯ ಎಲ್ಲರ ಜೊತೆ ಒಂದಾಗಿ ಬದುಕ್ಬೇಕು, ಶಾಂತಿಯಿಂದ ಬದುಕ್ಬೇಕು ಅಂತ ಇದನ್ನೆಲ್ಲ ನಮ್ಗೆ ಹೇಳ್ಕೊಟ್ಟಿ ಹಿರಿಯರು ಹೋಗಿರೋದು. ನಾವ್ ಇದನ್ನೆಲ್ಲ ಬಿಟ್ಬಿಟ್ಟು ಬರೀ ಅವ್ರನ್ನ ಪೂಜೆ ಮಾಡೋದಕ್ಕೆ, ಅವ್ರ ಬರ್ತಡೇ ದಿವಸ ನಿನ್ನ ದಿವಸನ ಸ್ಟೇಟಸ್ ಹಾಕಡಕ್ಕೆ ಇಟ್ಕೊಂಡಿದೀವಿ. ಇದನ್ನೆಲ್ಲ ನಾವು ಇದ್ ಮಾಡ್ದಿರಾ ಪ್ರತಿದಿನ ಒಬ್ಬೊಬ್ರ ಬಗ್ಗೆ ತಿಳ್ಕೊಂತ ಹೋದ್ರು ಅನೇಕ ವಿಷಯಗಳು ತಿಳ್ಕೊಬೋದು. ಅದನ್ನ ನಾವು ಅಳವಡಿಸ್ಕೊಂಡಾಗ ಮನೆಯಲ್ಲಿ ಶಾಂತಿ ನೆಮ್ಮದಿ ಎಲ್ಲ ದೊರಕ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯುವಕರುಗಳು ಏನು ನೀವು ಹುಟ್ಟಿರೋದು ಬರೇ ಏನು ಕೆಲ್ಸಕ್ಕೆ ಹೋಗೋಕೋ, ಸ್ಕೂಲ್ಗೆ ಹೋಗೋಕೋ, ಏನು ಮದುವೆ ಮಾಡ್ಕೊಂಡು ಮಕ್ಳು ಮಾಡ್ಕೊಂಡು ಕಾರ್ ತಗೊಂಡ್ ಬಲ್ಡೆ ಕಟ್ಕೊಂಡು ಅಲ್ಲಿ ಇಲ್ಲಿ ಟ್ರಿಪ್ಗಳು ಹೊಡಿಯೋಕೋ ಅಲ್ಲ. ನಿಮ್ಮನ್ನ ನೀವು ಅರ್ಥಕೊಳಕ್ಕೆ, ನೀವ್ ಯಾರು ಈ ಭೂಮಿ ಮೇಲೆ ಹುಟ್ಟಿರೋದಕ್ಕೆ, ಮನುಷ್ಯ ಎಂತ ಕೊಡ್ತೆ, ಯಾರಿಗೂ ಇಲ್ದೇ ಇರೋಂತ ಬುದ್ಧಿ ನನ್ಗೆ ಎಂತಿದೆ, ಇಷ್ಟೊಂದೆಲ್ಲ ತೊಡಲಾಟ ಎಂತಕ್ ಜೀವನದಲ್ಲಿ, ಎಂತಕ್ ಸಾಲ ಮಾಡ್ತಾ ಇದೀವಿ, ಎಂತಕ್ ನಾವ್ ಸಾಯ್ತಾ ಇದೀವಿ, ಎಂತಕ್ ಡೈವರ್ಸ್ಗಳಾಯ್ತಿದೆ, ಎಂತಕ್ ಮನುಷ್ಯಾಂತಿ ಇಲ್ಲ ಮನೆಗಳಲ್ಲಿ ಏನೇ ಇದ್ರುನು, ಇದನ್ನೆಲ್ಲ ನೀವು ಪ್ರಶ್ನೆ ಮಾಡ್ಕೊಂತ ಹೋಗ್ಬೇಕು. ಪ್ರಶ್ನೆ ಮಾಡ್ಕೊಂತ ಹೋದಾಗ ನಮ್ ಹಿರಿಯರು ಹಾಕೊಂಬಂದಂತ ದಾರಿ ಇದೆ, ಆ ದಾರಿ ಹಿಡೀರಿ. ಒಂದ್ ಕೈಯಲ್ಲಿ ಕುಟುಂಬ ಹಿಡೀರಿ, ಒಂದ್ ಕೈಯಲ್ಲಿ ಈ ಆಧ್ಯಾತ್ಮಿಕತೆ ನಡೀರಿ. ಅವಾಗ ಸತ್ಯ ನಿಮಗ್ ತಿಳಿತದೆ. ನೀವ್ ಯಾರು ಅಂತ ತಿಳ್ಕೊಳ್ಳೋದೇ ಈ ದೊಡ್ಡ ಏನು ಈ ಭೂಮಿ ಮೇಲೆ ನೀವು ಹುಟ್ಟಿರೋದಕ್ಕೆ ಸಾಧನೆ. ನೀವು ನೀವ್ ಯಾರು ಅಂತ ಪ್ರಶ್ನೆ ಮಾಡ್ಕೊಂಡು ಅದನ್ನ ಹುಡುಕ್ತಾ ಹುಡುಕ್ತಾ ಹೋಗಿ, ಅವಾಗೆ ನೀವ್ ಯಾರು ಅಂತ ನಿಮ್ಗೆ ತಿಳಿಯಕ್ ಸಾಧ್ಯ. ಅವಾಗ ಮಾತ್ರ ನೀವು ಮನುಷ್ಯರಾಗ ಅವತ್ತೊಂದ್ ದಿನ ಬದುಕಕ್ ಸಾಧ್ಯ. ನೀವ್ ಯಾರು ಅಂತ ನಿಮ್ಗೆ ಗೊತ್ತಾಗಿದ್ದ ದಿನ ನೀವು ಅವತ್ತಿಂದ ಬದುಕ್ತಾ ಇದ್ದೀರಾ ಅಂತ ಅರ್ಥ ಅನ್ಕೊಂಬಿಡಿ. ಇದೇ ಸತ್ಯ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ಬುದ್ಧಂ ಶರಣಂ ಗಚ್ಚಾಮಿ. ಎಲ್ಲರಿಗೂ ಆತ್ಮ ನಮಸ್ಕಾರ. ನಮಸ್ತೆ.